ಈ ನಡುವೆ ಆರ್ ಆರ್ ನಗರದಲ್ಲಿರ್ತಕ್ಕಂಥ ದರ್ಶನ್ ಅವರ ಮನೆಯನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಸೀಸ್ ಮಾಡಿದ್ದಾರೆ ಅಂದ್ರೆ ಇವರೇ ಬೀಗ ಹಾಕಿ ಲಾಕ್ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಅಂತಂದ್ರೆ ಈಗ ಮೃತಪಟ್ಟಿರ್ತಕ್ಕಂಥ ರೇಣುಕಾಸ್ವಾಮಿಯನ್ನ ಆ ಮನೆಗೆ ಕರ್ಕೊಂಡು ಬಂದಿದ್ರು ಅಂತಕ್ಕಂಥದ್ದಿದೆ. ಆ ಮನೆಗೆ ಕರ್ಕೊಂಡು ಬಂದ್ರು ಅಂತ, ಹಾಗಾಗಿ ಅದನ್ನ ಈಗ ಸೀಸ್ ಮಾಡಿದ್ದಾರೆ. ಆರ್ ಆರ್ ಅದಾದ ನಂತರ ಅಲ್ಲಿಂದ ಆರ್ ಆರ್ ನಗರದ ವಿನಯ್ ಶೆಡ್ಗೆ ಕರ್ಕೊಂಡು ಹೋಗ್ತಾರೆ. ರೇಣುಕಾಸ್ವಾಮಿಯ ಕೊಲೆ ಆಗುತ್ತೆ ಅಲ್ಲಿ. ಕೊಲೆಯ ನಂತರ ಆಟೋ ಮತ್ತು ಕಾರ್ನಲ್ಲಿ ಮೃತದೇಹವನ್ನ ರವಾನೆ ಮಾಡ್ತಾರೆ. ಅಲ್ಲಿಂದ ಬಡ್ಡಿ ಕಟ್ಟೋಕಾಗದೆ ವಿನಯ್ ವಶಕ್ಕೆ ಪಡೆದುಕೊಂಡಿದ್ದ ಆಟೋ ಅದು. ಅಂದರೆ ಆತ ಏನೋ ಬಡ್ಡಿ ಬಿಸ್ನೆಸ್ ಮಾಡ್ತಾ ಇದ್ದ, ಯಾವನೋ ಕಟ್ಟಿಲ್ಲ ಅಂತ ಆಟೋ ತಂದು ನಿಲ್ಲಿಸ್ಕೊಂಡಿದ್ದ, ಅದೇ ಆಟೋದಲ್ಲೇ ತಗೊಂಡು ಹೋಗ್ತಾರೆ. ವಿನಯ್ ಶೆಡ್ನಲ್ಲಿದ್ದ ಆಟೋ ಮತ್ತು ಸ್ಕಾರ್ಪಿಯೋ ಕಾರ್ನಲ್ಲಿ ಶವವನ್ನು ಶೆಡ್ಡಿಂದ ಮುಂದಕ್ಕೆ ರವಾನೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಆರ್ ಆರ್ ನಗರದ ವಿನಯ್ ಶೆಡ್ನಲ್ಲಿ ರೇಣುಕಾಸ್ವಾಮಿಯ ಕೊಲೆಯಾಗುತ್ತೆ. ಹಲ್ಲೆ ಮತ್ತು ಕೊಲೆ, ಹಲ್ಲೆ ಮತ್ತು ಕೊಲೆ. ಕಾಮಾಕ್ಷಿಪಾಳ್ಯದ ಗೋಡೌನ್ನಲ್ಲಿ ಕೂಡಿಟ್ಟು ಹಲ್ಲೆ ಮತ್ತು ಮರ್ಡರ್ ಆಗಿದೆ.
ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ ಬಂಧನ ಆಗಿರುವಂತಹ ದರ್ಶನ್ ಅವರನ್ನ ವಿಚಾರಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಸ್ನೇಹಿತೆ ಪವಿತ್ರ ಗೌಡ ಅವರನ್ನು ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಅದರ ಬೆನ್ನಲ್ಲೇ ದರ್ಶನ್ ಅವರ ಮನೆ ಅಂದ್ರೆ ಆರ್ ಆರ್ ನಗರದಲ್ಲಿರುವಂತಹ ಮನೆ ಏನಿದೆ, ಮನೆಯಲ್ಲಿ ಮನೆಯ ಸುತ್ತ ಈಗ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಆ ಮನೆಗೆ ಹೋಗುವಂತ ಸಂಪರ್ಕ ಕಲ್ಪಿಸುವಂತ ದಾರಿ ಏನಿದೆ, ದಾರಿಯನ್ನ ಈಗಾಗಲೇ ಕ್ಲೋಸ್ ಅನ್ನ ಮಾಡ್ಕೊಂಡಿರುವಂತದ್ದು. ಒಂದು K S R P van ಜೊತೆಗೆ ಇಲ್ಲಿಯ ಸ್ಥಳೀಯ ಪೊಲೀಸರು ಏನಿದ್ರು ಸ್ಥಳೀಯ ಪೊಲೀಸರನ್ನು ಕೂಡ ಬಳಸ್ಕೊಂಡು ಈಗ ಬಂದೋಬಸ್ತನ್ನ ಮಾಡ್ಕೊಳ್ತಾ ಇರುವಂತದ್ದು. ಯಾಕೆಂದ್ರೆ ಅಭಿಮಾನಿಗಳು ಬರುವಂತ ಸಾಧ್ಯತೆಗಳಿದಾವೆ, ಜೊತೆಗೆ ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಆಗಬಹುದು ಅಥವಾ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಬಹುದು, ಈ ರೀತಿಯ ಅನುಮಾನಗಳಿರೋ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಈ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಈ ರಸ್ತೆಗೆ ಯಾರು ಕೂಡ ಓಡಾಡಬಾರ್ದು. ಅಂದ್ರೆ ಈಗ ನೀವು ನೋಡ್ತಾ ಇರೋಂಥದ್ದು ದೂರದಲ್ಲಿ ಆ ದರ್ಶನ್ ಅವರ ಮನೆ ಇದು. ಆ ದರ್ಶನ್ ಅವರ ಮನೆಯ ಮುಂಭಾಗದಲ್ಲಿ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ಆ ಕಡೆಯಿಂದ ಈ ಕಡೆಗೆ ಬರಲಿಕ್ಕೆ ಮತ್ತು ಈ ಈ ಜಾಗದಿಂದ ಮತ್ತೊಂದು ಆ ಕಡೆ ಹೋಗಲಿಕ್ಕೂ ಕೂಡ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಯಾಕೆಂದ್ರೆ ಪೊಲೀಸರು ಇಡೀ ರಸ್ತೆಯನ್ನ ಬಂದ್ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಅವರ ಮನೆಯ ಮುಂದೆ ಪೊಲೀಸ್ ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾರು ಕೂಡ ಹೋಗಬಾರ್ದು, ಅಪರಿಚಿತರು ಹೋಗಬಾರ್ದು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಸೀಸನ್ನ ಮಾಡಿರುವಂತದ್ದು. ಬಹುತೇಕ ದರ್ಶನ್ ಅವರ ಮನೆಗೂ ಆತನನ್ನ ಕರ್ಕೊಂಡು ಬಂದಿದ್ರ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟನೆಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಆತನ ರೇಖು ರೇಣುಕಾ ಸ್ವಾಮಿಯನ್ನ ಶೆಡ್ಗೆ ಕರೆತ ತೆಗೆದುಕೊಂಡು ಹೋಗೋದಕ್ಕಿಂತ ಮುಂಚೆ ಈ ಮನೆಗೆ ಕರ್ಕೊಂಡು ಬಂದಿದ್ರ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳಿದುಕೊಳ್ಳೋ ಪ್ರಯತ್ನಗಳನ್ನ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಇದು ಒಂದು ಕ್ರೈಮ್ ಸೀನ್ ಆಗಿರ್ಬೋದು. ಆ ಹಿನ್ನೆಲೆಯಲ್ಲಿ ಮನೆಯನ್ನು ಕೂಡ ಕೂಡ ಸೀಸ್ ಮಾಡಿ ತಮ್ಮ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆಗಳಿದಾವೆ. ಅಲ್ಲಿಗೆ ಏನಾದ್ರು ಸಿ ಸಿ ಟಿ ಫುಟೇಜಸ್ಗಳು ಇದೆಲ್ಲದು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಇನ್ನು ಈ ಘಟನೆ ಆದ ಬಳಿಕ ಒಂದಷ್ಟು ಜನ ಕುತೂಹಲದಿಂದನೇ ದರ್ಶನ್ ಅವರ ಮನೆ ಕಡೆ ಬಂದು ಬಂದು ನೋಡ್ತಾ ಇರೋಂಥದ್ದು. ಕುತೂಹಲದಿಂದ ಯಾ ಏನಿದೆ ಪರಿಸ್ಥಿತಿ, ಜೊತೆಗೆ ದರ್ಶನ್ ಅವರ ಪಾತ್ರ ಏನು, ಇದೆಲ್ಲದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋ ಒಂದು ಕುತೂಹಲದಲ್ಲಿ ಈಗ ಸಾಕಷ್ಟು ಜನ ಬಂದಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ತಮ್ಮ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮನೆಯನ್ನ ಸೀಸ್ ಮಾಡಿಕೊಂಡು ಆ ಜಾಗಕ್ಕೆ ಏನಾದರೂ ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಬಂದಿದ್ರೆ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳು ತಿಳ್ಕೊಳ್ಳೋ ಪ್ರಯತ್ನವನ್ನ ಈಗ ಪೊಲೀಸರು ಕೂಡ ಮಾಡ್ತಾ ಇರೋಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Muralidhar, crime bureau, public T V.